Hi, welcome back to my channel Kannadathi Pallavi vlogs. Yes, ನಾನಿವತ್ತು ನನ್ನ ವಿಡಿಯೋನ ಒಂದು egg curry ಮೂಲಕ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ಆ್ಯಂಡ್ ಕ್ವಿಕ್ ಆ್ಯಂಡ್ ಟೇಸ್ಟಿಯಾಗಿಯೇ ಬರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಐಟಮ್ಸ್ ಅಷ್ಟೇ ಯೂಸ್ ಮಾಡಿ ಈ ಕರಿನ ಮಾಡ್ಕೊಳ್ತೀನಿ. egg curry ಜೊತೆ ನಾನು ಯಾವುದೇ ರೋಟಿ, ಚಪಾತಿ ಈ ಥರ ಮಾಡ್ಕೊಳ್ತಾ ಇಲ್ಲ. ಜಸ್ಟ್ ರೈಸ್ ಜೊತೆ ಈ egg ಕರಿನ ಮಾಡ್ಕೊಳ್ತಾ ಇದ್ದೀನಿ. ಈ egg ಕರಿನ ರೋಟಿ, ಚಪಾತಿ ಅಥವಾ ಪೂರಿ ಈ ಥರದ ಜೊತೆ ಮಾಡ್ಕೊತಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು.
ಮೊದಲನೇದಾಗಿ ನಾನು ಇಲ್ಲಿ egg ಕರಿಗೆ ಈರುಳ್ಳಿ, ಟೊಮೊಟೊ ಹಾಗೆ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ತೆಂಗಿನ ತುರಿನ ತೊಗೊಳ್ಳೋದಕ್ಕೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಈರುಳ್ಳಿನ ಸಣ್ಣ ಸಣ್ಣ ಕಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಇದನ್ನು ರುಬ್ಕೊಳ್ಳೋದ್ರಿಂದ ನಾವು ಸಣ್ಣ ಕಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡೋದು ಸಹ ನಡೆಯುತ್ತೆ ಅಂತಲೇ. ಮತ್ತು ನಮಗೆ ಅಡುಗೆ ಮಾಡೋಕ್ಕೆ ಬರೋಲ್ಲ, ನಾನು ಕಲ್ತಿಲ್ಲ, ನನ್ನ ತಾಯಿ ಮನೇಲಿ ಕಲಿಸಿಲ್ಲ, ಈ ಥರ ಎಲ್ಲ ಹೇಳೋರಿಗೆ ಒಂದು ವಿಷಯ ಏನಪ್ಪ ಅಂದರೆ, ಇಂಗು ತೆಂಗು ಇದ್ದರೆ ಮಂಗನೂ ಕೂಡ ಅಡುಗೆ ಮಾಡುತ್ತಂತೆ. ಹೌದು, ಇದು ತುಂಬ ಹಳೆಯ ಗಾದೆ ಅಂತಲೇ ಹೇಳ್ಬೋದು. ಆದರೆ ಅದು ನಿಜ ಕೂಡ. ನಾವು ತೆಂಗಿನಕಾಯಿ ಮತ್ತು ಹಿಂಗನ್ನು ಬಳಸಿ ಯಾವ ಅಡುಗೆ ಮಾಡಿದ್ರೂ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ತಾರೆ. ಮತ್ತು ಅಡುಗೆ ಮಾಡೋದಕ್ಕೆ ಇದೇ ವಿಧಾನದಲ್ಲಿ ಮಾಡಬೇಕು ಅಂತ ಏನಿಲ್ಲ, ಅದನ್ನು ಮತ್ತು ಇದೇ ಐಟಮ್ ಹಾಕಬೇಕು, ಇದೇ ವಿಧಾನದಲ್ಲಿ ಮಾಡಬೇಕು ಅಂತ ಖಂಡಿತ ಇರೋದಿಲ್ಲ. ತುಂಬ ಸಿಂಪಲಾಗಿಯೇ ಮಾಡ್ಕೊಳ್ಬೋದು ಕೂಡ. ಹಾಗೆಯೇ ನಾವು ಅದರಲ್ಲಿ ಪ್ರೀತಿ ಇಟ್ಟು ಮಾಡಿದಾಗ ಅಷ್ಟೇ ಅದು ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಹುಡುಗರು ಅಂದರೆ ಗಂಡು ಮಕ್ಕಳು ಅಡುಗೆ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ ಅಂತ ಹೇಳ್ತಾರೆ. ನಳಪಾಕ ಅಂತ ಗಂಡಸರಿಗೆ ಹೆಸರು ಬಂದಿದೆ, ಹೆಂಗಸರಿಗಿಲ್ಲ ಅಂತ ಹೇಳ್ತಾರೆ. ಹಾಗಂತಂದರೆ ಗಂಡು ಮಕ್ಕಳು ಮಾಡೋದು ತುಂಬ ಟೇಸ್ಟಿಯಾಗಿ, ಹೌದು ಟೇಸ್ಟಿಯಾಗಿರುತ್ತೆ. ಅವರು ಒಂದು ಸ್ವಲ್ಪ ತಾಳ್ಮೆಯಿಂದ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾವಾದರೆ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡ್ತೀವಿ. ಹೆಣ್ಮಕ್ಳು ಮಾಡೋದು ಚೆನ್ನಾಗಿರಲ್ಲ ಅಂತಲ್ಲ, ಹೆಣ್ಮಕ್ಳು ಯಾರೂ ಆ ಥರ ಕಾಂಪಿಟೇಷನ್ ಕೊಟ್ಟು ನಳಪಾಕಿ ಅನ್ನೋ ಥರ ಆಗಿಲ್ಲ ಅಷ್ಟೇ. ಬಟ್ ತುಂಬ ಚೆನ್ನಾಗಿ ಮಾಡೋ ಹೆಣ್ಮಕ್ಳು ಕೂಡ ಇದ್ದಾರೆ ಅಡುಗೆನ. ಇದಿಷ್ಟೇ. ಇದ್ರ ಜೊತೆ ಟೊಮೊಟೊ, ಈರುಳ್ಳಿ ಹಾಗೆ ಕೊತ್ತಂಬರಿನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅಂದರೆ ಮನೆಯಲ್ಲಿ ಮಾಡಿರೋಂಥ ಸಾಂಬಾರು ಪುಡಿನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಅಂದರೆ ನಿಮ್ಮ ಖಾರ ಹೇಗೆ ತಿಂತೀರೋ ಅದ್ರ ತಕ್ಕನಾಗೆ ನೀವು ಖಾರದ ಪುಡಿನ ಆ್ಯಡ್ ಮಾಡಿಕೊಂಡು ನೀವು ಇಲ್ಲಿ ಗ್ರೈಂಡ್ ಮಾಡ್ಕೊಳ್ಬೋದು. ತೆಂಗಿನಕಾಯಿ ತುರಿ ಹಾಕಿಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಅದೇನು ಆಪ್ಷನಲ್ ಅಂತಲೇ ಹೇಳ್ಬೋದು. ಬಟ್ ತುಂಬ ಟೇಸ್ಟಿಯಾಗಿ ಹಾಗೆ ತಿಕ್ಕಾಗಿ ಬರೋದಕ್ಕೆ ರೀಸನ್ ತೆಂಗಿನಕಾಯಿ ಅಂತ ಹೇಳ್ಬೋದು. ತೆಂಗಿನಕಾಯಿ ಇಲ್ಲ ಅಂತಂದವರು ಈ ಬಾದಾಮಿನ ನೆನೆಸ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ತುಂಬ ರಿಚಾಗಿ ಬರುತ್ತೆ ಅಂತಲೇ ಹೇಳ್ಬೋದು ಫುಡ್ ಈ ರೆಸಿಪಿ ಕೂಡ. ಸ್ವಲ್ಪ ಖಾರ ಮೀಡಿಯಮಾಗಿ ತಿನ್ನೋದ್ರಿಂದ ನಾನಿಲ್ಲಿ 1 ಸ್ಪೂನಷ್ಟಷ್ಟೇ ಖಾರದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಾದ ನಂತರ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಇಲ್ಲಿ ಚೆನ್ನಾಗಿ ಅಂದರೆ ಫೈನ್ ಪೇಸ್ಟ್ ಆಗೋ ಥರ ನಾನು ರುಬ್ಕೊಂಡಿದ್ದೀನಿ. ಇದಾದ ನಂತರ ಇಲ್ಲಿ ಸ್ವಲ್ಪ ಬಾಣಲಿಗೆ ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಪಲಾವ್ ಎಲೆನ ಹಾಕ್ಕೊಂಡು ಸ್ವಲ್ಪ ಅಂದರೆ ಎಣ್ಣೆ ಕಾದ ನಂತರ ನಾನಿಲ್ಲಿ ಪಲಾವ್ ಎಲೆನ ಹಾಕ್ಕೊತಾ ಇದ್ದೀನಿ. ಪಲಾವ್ ಎಲೆ ಹಾಕ್ಕೊಂಡು ಅದು ಕಾದ ನಂತರ ನಾನಿಲ್ಲಿ ಈ ರುಬ್ಬಿಟ್ಟಂಥ ಮಸಾಲೆನ ಆ್ಯಡ್ ಮಾಡ್ಕೊಳ್ಳಿ. ನಾನು ಎಕ್ಸ್ಟ್ರಾವಾಗಿ ಯಾವುದೇ ರೀತಿಯ ಜೀರಿಗೆ ಆ ಥರದ್ದೆಲ್ಲ ಏನೂ ಹಾಕ್ಕೊಳ್ತಾ ಇಲ್ಲ. ರೀಸನ್ ಏನಪ್ಪ ಅಂದರೆ ನೀವೇ ನೋಡಿ. ನೆಕ್ಸ್ಟು ನಾನು ಈ ಪಲಾವ್ ಎಲೆನ ಅಂದರೆ ಬೇಲೀವ್ ಅಂತ ಏನು ಕರಿತೀವಿ ಅದನ್ನು ಮಾತ್ರ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಬೇಲಿವನ್ನ ನಾವೇನಾದರೂ
ಗ್ರಾಸರೀಸ್ ತಂದಾಗ ಅದರಲ್ಲಿ ಹುಳ ಆಗುತ್ತೆ, ತುಂಬ ದಿನ ಯೂಸ್ ಮಾಡ್ತೀವಿ ನಾವು ಅಂತ ಅಂದರೆ ಬೇಲೀವನ್ನ ಕಾಳುಗಳಲ್ಲಿ ಅಥವಾ ರವೆ ಈ ಥರದ್ರಲ್ಲಿ ಹಾಕಿ ಇಡೋದ್ರಿಂದ ಹುಳ ಆಗೋದು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಗಂಟಾಗೋದು ಈ ಥರದ್ದೆಲ್ಲ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಬೇಲೀವು ಆಯಿಲಲ್ಲಿ ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾನಿಲ್ಲಿ ರುಬ್ಬಿಟ್ಕೊಂಡಿದ್ನಲ್ವಾ ಆ ಪೇಸ್ಟನ್ನು, ಅಂದರೆ ಸಾಂಬಾರು ಪೌಡರ್, ಖಾರದ ಪೌಡರ್, ಟೊಮೊಟೊ ಎಲ್ಲ ರುಬ್ಬಿಟ್ಕೊಂಡಿದ್ದಂಥ ಪೇಸ್ಟನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಶುಂಠಿ ಆ್ಯಡ್ ಮಾಡಿಲ್ಲ, ಬರೀ ಬೆಳ್ಳುಳ್ಳಿ ಅಷ್ಟೇ ತೊಗೊಂಡಿದ್ದೀನಿ. ಹಾಗಾಗಿ ಚೆನ್ನಾಗಿ ಇದು ಒಂದು 2ರಿಂದ 3 ನಿಮಿಷ ನಾವು ಕುದಿಸ್ಕೋಬೇಕಾಗತ್ತೆ. ಅಂದರೆ ಈ ಹಸಿ ವಾಸನೆ ಹೋಗಿ, ನಾವು ಡೈರೆಕ್ಟಾಗಿ ಕಟ್ ಮಾಡಿಬಿಟ್ಟು ಗ್ರೈಂಡ್ ಮಾಡ್ಕೊಂಡಿರೋದಲ್ವ, ಹಾಗಾಗಿ ತುಂಬ ಹಸಿ ವಾಸನೆ ಇರುತ್ತೆ. ಅದು ಹೋಗೋವರೆಗೂ ನಾವು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಇದು ನಾನು ಏನು ಹಾಕ್ತಾಯಿದ್ದೀನಿ ನೋಡಿ, ಇದರಲ್ಲಿ ನಾನು ಈ ಮಸಾಲ ಒಂದು ಟೇಸ್ಟಿ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ಎಲ್ಲ ಫುಡ್ಗೂ. ಇದಕ್ಕೆ ನಾನು ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಹಾಗೆ ಜಾಕಾಯಿ, ಕೆಂಪು ಪತ್ರೆ ಇದನ್ನೆಲ್ಲ ಚೆನ್ನಾಗಿ ಹುರಿದ್ಬಿಟ್ಟು, ಮೆಣಸು ಇದೆಲ್ಲ ಹುರಿದ್ಬಿಟ್ಟು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ತುಂಬ ಬೇಗ ಒಂದು ರೈಸ್ ಬಾತ್ ಮಾಡಬೇಕು ಈ ಥರ ಏನಾದರೂ ಇದ್ದಾಗ ಇದು ಜಸ್ಟ್ ಇದೊಂದು ಸ್ಪೂನ್ ಆ್ಯಡ್ ಮಾಡಿದ್ರೆ ಸಾಕು, ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಎಗ್ಕರಿಗೂ ಸಮೇತ ನಾನು ಇದನ್ನೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಇತ್ತು ಟೇಸ್ಟ್ ಕೂಡ. ನೀವು ಬೇಕಾದರೆ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಏಲಕ್ಕಿ, ಚಕ್ಕೆ, ಲವಂಗ, ಗಸಗಸೆ ಮತ್ತು ಜಾಕಾಯಿ ಪತ್ರೆ, ಕಸೂರಿ ಮೇಥಿ, ಹಾಗೆ ಅಜ್ವಾಯಿನ್ ಇದನ್ನೆಲ್ಲ ಹಾಕಿಬಿಟ್ಟು ಹುರಿದು ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನು ಒಂದು ಸ್ಪೂನ್ ಆ್ಯಡ್ ಮಾಡಿದ್ರೆ ಸಾಕು. ಹಾಗೆ ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಮೊಸರನ್ನ, ಅಂದರೆ ಗಟ್ಟಿ ಮೊಸರು, ಒಂದು ಸ್ಪೂನಷ್ಟು ಗಟ್ಟಿ ಮೊಸರನ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಬಿಸಿ ಇರೋದ್ರಿಂದ ಮೊಸರು ಹಾಕಿದ ತಕ್ಷಣ ಅದು ಒಡೆಯುತ್ತೆ. ಹಾಗಾಗಿ ನಾನು ಹಾಕಿದ ತಕ್ಷಣ ಅದನ್ನು ಈ ರೀತಿ ಚೆನ್ನಾಗಿ ಮಸಾಲ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಕುದಿ ಬಂದಿದೆ. ಈ ಕುದಿ ಬಂದ ತಕ್ಷಣ ನಾನಿಲ್ಲಿ ಇದಕ್ಕೆ ಸ್ವಲ್ಪ, ಅಂದರೆ ನಮ್ಮ ಹದಕ್ಕೆ ನೋಡಿಕೊಂಡು ನಾನಿಲ್ಲಿ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಚಪಾತಿ ಅಥವಾ ರೋಟಿಗೆ ಮಾಡ್ಕೊಳ್ತಿದ್ದೀವಿ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ರೈಸ್ಗೆ ಮಾಡ್ಕೊಳ್ತಿರೋದ್ರಿಂದ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದು ಮೊಟ್ಟೆ ಸಾಂಬಾರು ಅಂದರೆ ಎಗ್ಗನ್ನು ನಾವು ಅದರಲ್ಲಿ ಹಾಕೋದ್ರಿಂದ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅದನ್ನು ನೋಡ್ಕೊಂಡು ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ ನಾನು.
ಈ ರೀತಿ ಇದ್ದಾಗ ನಾನು ನೋಡಿ, ನನಗೆ ಈ ಹದಕ್ಕೆ ನೀರಿದ್ದಾಗ ಅದು ಚೆನ್ನಾಗಿ ಬೆಂದ ತಕ್ಷಣ ನನಗೆ ರೈಸ್ಗೆ ತಿನ್ನೋಷ್ಟು ಗಟ್ಟಿಯಾಗಿ ಆಗುತ್ತೆ. ಮೊಟ್ಟೆ ಹಾಕಿದ ತಕ್ಷಣ ಅದು ಮಸಾಲ ಗಟ್ಟಿಯಾಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು 2 ಕುದಿಯಷ್ಟು ಕುದಿಸ್ಕೊಳ್ತೀನಿ. ಇದು ಕುದ್ದು ಆದ ನಂತರನೇ ನಾನಿಲ್ಲಿ ಇದಕ್ಕೆ ಮೊಟ್ಟೆನ ಆ್ಯಡ್ ಮಾಡ್ಕೊಳ್ಳೋದು. ನೋಡಿ, ಈಗ ಇದು ಒಂದು ಚೆನ್ನಾಗಿ 2 ಕುದಿ ಬಂದಿದೆ. ಈಗ ನಾನು ಇದಕ್ಕೆ ಮೊಟ್ಟೆನ ಹಾಕ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನಾನಿಲ್ಲಿ ಸ್ಟವನ್ನು ಆಫ್ ಮಾಡಿದ್ದೀನಿ. ಆಫ್ ಮಾಡಿಬಿಟ್ಟು ಈ ಥರ ಮೊಟ್ಟೆನ ಹೊಡೆದು ಬಿಟ್ಟು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು eggcurry ಅಂದರೆ ಸಪ್ರೇಟಾಗಿ ಮೊಟ್ಟೆ ಬೇಯಿಸ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ತಾರೆ, ಆಗ ಅಷ್ಟು ಟೇಸ್ಟ್ ಬರಲ್ಲ. ಈ ರೀತಿಯಾಗಿ ನಾವು ಮೊಟ್ಟೆನ ಅದರಲ್ಲಿ ಸುರ್ಕೊಳ್ಳೋದ್ರಿಂದ ಅದು ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಅಂಟಿರುತ್ತೆ ಅದಕ್ಕೆ. ಮಸಾಲೆಯಲ್ಲಿ ಆ ಮೊಟ್ಟೆ ಬೇಯೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಸಾಂಬಾರು ಕೂಡ ಸ್ವಲ್ಪ ತಿಕ್ನೆಸ್ ಬರುತ್ತೆ ಅಂತಲೇ ಹೇಳ್ಬೋದು ಈ ಥರ ಹಾಕೋದ್ರಿಂದ. ಆದರೆ ಈ ಮೊಟ್ಟೆನ ಹಾಕಬೇಕಾದ್ರೆ ನಾವು ಸ್ಟವ್ನ ಕಂಪ್ಲೀಟಾಗಿ ಆಫ್ ಮಾಡ್ಕೊಳ್ಬೇಕಾಗತ್ತೆ. ಫ್ಲೇಮ್ ಏನೂ ಇರಬಾರ್ದು. ಕಂಪ್ಲೀಟಾಗಿ ಆಫ್ ಮಾಡಿಕೊಂಡು ಆ ಬಿಸಿಗೇನೆ ಅದು ಸ್ವಲ್ಪ ಒಂದು 2ರಿಂದ 3 ನಿಮಿಷ ಹಾಗೆ ಬಿಸಿಗೆ ಬಿಟ್ಟರೆ ಅದು ಚೆನ್ನಾಗಿ ಅಂದರೆ ಗಟ್ಟಿಯಾಗಿರುತ್ತೆ. ಚೆನ್ನಾಗಿ ಅಂದರೆ ಜಾಸ್ತಿ ಆಗಿರಲ್ಲ, ಸ್ವಲ್ಪ ಮಟ್ಟಿಗೆ ಗಟ್ಟಿಯಾಗಿರುತ್ತೆ. ಅದಾದ ನಂತರ 2ರಿಂದ 3 ನಿಮಿಷ ಬಿಟ್ಟು ನಂತರ ನಾನಿಲ್ಲಿ ಸ್ಟವನ್ನು ಆನ್ ಮಾಡಿಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಲೋ ಫ್ಲೇಮ್ ಅಂದರೆ ಕಡಿಮೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಲೋ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನು ಬೇಯಿಸ್ಕೊಂಡಾಗ ಅದು ನೋಡಿ ಸ್ವಲ್ಪ ಬೆಂದ ನಂತರ ಇಲ್ಲಿ ಬಬಲ್ ಸ್ಟಾರ್ಟ್ ಆಗುತ್ತೆ. ಈ ಎಗ್ಗೆಲ್ಲ ಬೇಯ್ತಾ ಬೇಯ್ತಾ ಈ ಥರ ಬಬಲ್ ಸ್ಟಾರ್ಟ್ ಆಗುತ್ತೆ. ರೀಸನ್ ಏನಪ್ಪ ಅಂದರೆ ನಾವು ಬೇಗ ಅಂದರೆ ಹೈ ಫ್ಲೇಮಲ್ಲಿ ಇಟ್ಟಾಗ ಮೊಟ್ಟೆ ಬೇಗ ಒಡ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಆಗ ನಮಗೆ ತಿನ್ನಲಿಕ್ಕೆ ಅದು ಮೊಟ್ಟೆ ಉಂಡೆ ಉಂಡೆಯಾಗಿ ಸಿಗಲ್ಲ, ಪುಡಿ ಪುಡಿಯಾಗಿ ಆಗಿಬಿಡುತ್ತೆ. ಹಾಗಾಗಿ ತುಂಬ ಸಿಮ್ಮಲ್ಲಿ ಇಟ್ಕೊಂಡು ನಾವು ಮೊಟ್ಟೆನ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದಾದ ನಂತರ ಅದು ಗಟ್ಟಿನೂ ಬರುತ್ತೆ ಮತ್ತು ಮೊಟ್ಟೆ ಒಡೆಯೋದಿಲ್ಲ. ಆ ರೀತಿಯಾಗಿ ಆಗುತ್ತೆ ಅಂತಷ್ಟೇ. ನೋಡಿ, ಈ ರೀತಿ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗ್ತಿದೆ ಅಂದರೆ ಮೊಟ್ಟೆ ಬೇಯ್ತಾ ಇದೆ ಅಂತ ಅರ್ಥ. ಅಂದರೆ ಅದು ಹಸಿ ಮೊಟ್ಟೆ ಹಸಿ ಎಲ್ಲ ಹೋಗ್ತಾ ಇದೆ, ಚೆನ್ನಾಗಿ ಮಸಾಲೆ ಜೊತೆ ಮೊಟ್ಟೆ ಬೇಯ್ತಾ ಇದೆ ಅಂತ ಅರ್ಥ ಆಗಿರುತ್ತೆ ಇದು. ಈಗ ನಾವು ಇದು ಚೆನ್ನಾಗಿ ಬೆಂದ ನಂತರ ಇಲ್ಲಿ ನಾವು ಒಂದು 2ರಿಂದ 3 ನಿಮಿಷ ಬಿಟ್ಟು ಸ್ಪೂನನ್ನು ಹಾಕಿ ನಾವು ಬೇಕಾದರೆ ತಳನ ಇದನ್ನು ಮಾಡ್ಬೋದು. ಈ ಬೇಗ ಮಾಡೋದ್ರಿಂದ ಮೊಟ್ಟೆ ಕದ್ಲು ಬಿಡುತ್ತೆ. ಹಾಗಾಗಿ ಒಂದು 2ರಿಂದ 3 ನಿಮಿಷ ಬಿಟ್ಟು ಈ ಬಬಲ್ಸ್ ಎಲ್ಲ ಫುಲ್ ಕಂಪ್ಲೀಟಾಗಿ ಬರಬೇಕು. ನಾವು ಎಲ್ಲೆಲ್ಲಿ ಮೊಟ್ಟೆ ಹಾಕಿರ್ತೀವಿ ಅನ್ನೋದು ನಮಗೆ ಸ್ವಲ್ಪ ನೆನಪಿರುತ್ತಲ್ವ, ಆ ಜಾಗದಲ್ಲಿ ನಾವು ಅಬ್ಸರ್ವ್ ಮಾಡಿದಾಗ ಆ ಬಬಲ್ಸ್ ಬಂದಿರುತ್ತೆ ನೋಡಿ. ಆ ಬಂದಿದ್ದಾಗ ಮೊಟ್ಟೆ ಬೆಂದಿದೆ ಅಂತ ಅರ್ಥ. ಆಗ ನಾವು ಬೇಕಾದರೆ ಸ್ಪೂನನ್ನು ಹಾಕಿ ಅದನ್ನು ಉಲ್ಟಾ ಮಾಡಿ ಬೇಯಿಸ್ಕೊಳ್ಬೋದು. ನೋಡಿ, ಮೊಟ್ಟೆ ಬೆಂದಿದ ನಂತರ ಸ್ವಲ್ಪ ಸಾಂಬಾರು ತಿಕ್ನೆಸ್ ಬಂದಿದೆ ಅಲ್ವಾ, ಗಟ್ಟಿಯಾಗಿದೆ ಅಲ್ವಾ, ಮೊಟ್ಟೆ ನನಗೆ ಕಾಣ್ತಾ ಇದೆ ಗಟ್ಟಿಯಾಗಿರುವಂಥದ್ದು.
ಈ ರೀತಿಯಾಗಿ ನಾವು egg ಸಾಂಬಾರನ್ನ ಮಾಡಿಕೊಂಡ್ರೆ ಅಥವಾ ಎಗ್ ಕರಿನ ಮಾಡಿಕೊಂಡ್ರೆ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಸಾಂಬಾರನ್ನ ನಾವು ಕೆಲವೇ ಕೆಲವು ನಿಮಿಷ ಅಂದರೆ ಒಂದು 15 ನಿಮಿಷದೊಳಗಡೆ ನಾವು ಮಾಡ್ಕೊಳ್ಬೋದು ಅಂತಲೂ ಕೂಡ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಇದು. ನೋಡಿ, ಈ ರೀತಿ ಚೆನ್ನಾಗಿ ಕುದ್ದಿದ ನಂತರ ನಾನಿಲ್ಲಿ ಇದಕ್ಕೆ ಸ್ವಲ್ಪ ಅಂದರೆ ಒಂದು ಸ್ಪೂನಷ್ಟು ಕಸೂರಿ ಮೇಥಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕುದಿ ಬಂದಿದೆ. ನಾನೀಗ ಒಂದು ಸ್ಪೂನಷ್ಟು ಕಸೂರಿ ಮೇಥಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಸೂರಿ ಮೇಥಿನ ಹಾಕೋದ್ರಿಂದ ತುಂಬ ಫ್ಲೇವರ್ ಬರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ ಕೂಡ ಹೇಳ್ಬೋದು. ಒಂಥರ ಕಸೂರಿ ಮೇಥಿ ಹಾಕೋದ್ರೇ ಒಂಥರ ಘಮ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನೋಡಿ, ಒಂದು ಕುದಿ ಬಂದ ನಂತರ ನಾನಿಲ್ಲಿ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದಿಷ್ಟೇ egg ಸಾಂಬಾರನ್ನ ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು ಅಂತಲೇ ಹೇಳ್ಬೋದು. ನಾನು ಇದನ್ನು ನಿಮಗೆ ಪ್ಲೇಟ್ಗೆ ಸರ್ವ್ ಮಾಡಿ ಕೂಡ ತೋರಿಸ್ತೀನಿ, ಯಾವ ರೀತಿ ಬಂದಿರುತ್ತೆ, ಆ ಎಗ್ಗೆಲ್ಲ ಗಟ್ಟಿ ಆಗಿಬಿಟ್ಟು ಯಾವ ರೀತಿ ಬಂದಿರುತ್ತೆ ಅಂತ ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಈಗ eggsamber ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಇದ್ರ ಜೊತೆ ಇವತ್ತು 1 ಗ್ಲಾಸಷ್ಟು ಮಜ್ಜಿಗೆನ ಮಾಡ್ಕೊಳ್ತಾ ಇದ್ದೀನಿ. ಈ ಮೊಟ್ಟೆ ತಿನ್ನೋದ್ರಿಂದ ಸ್ವಲ್ಪ ಜೀರ್ಣ ಆಗೋದು ಕಡಿಮೆ ಆಗುತ್ತಲ್ವ, ಸೊ ಮಜ್ಜಿಗೆ ಕುಡಿಯೋದ್ರಿಂದ ಅದು ಕಂಪ್ಲೀಟಾಗಿ ನಮ್ಗೆ ಹೊಟ್ಟೆ ತುಂಬಿತು ಅನ್ನೋ ಥರ ಆಗುತ್ತೆ, ಜೀರ್ಣ ಕೂಡ ಆಗುತ್ತೆ ಅಂದ್ಬಿಟ್ಟು ಮಜ್ಜಿಗೆನ ಮಾಡ್ಕೊಳ್ತಾ ಇದ್ದೀನಿ. ಮಜ್ಜಿಗೆಗೆ ಸ್ವಲ್ಪ ಮೊಸರನ್ನ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡು ಅದು ಮಜ್ಜಿಗೆ ಅಂತಕ್ಕೆ ಬಂದಮೇಲೆ ಅದಕ್ಕೆ ಸ್ವಲ್ಪ ನೀರು, ಅಂದರೆ ನಾವು 1 ಕಪ್ ಮೊಸರಿಗೆ ನಾವು 1 ಚಂಬಷ್ಟು ನೀರು ಹಾಕಬೇಕಾಗುತ್ತೆ. ಹಾಗಷ್ಟೇ ಅದು ಮಜ್ಜಿಗೆ ಕನ್ಸಿಸ್ಟೆನ್ಸಿ ಬರೋದು, ಇಲ್ಲ ಅಂದರೆ ಅದು ಮೊಸರು ಕುಡ್ದಂಗೆ ಅರ್ಥ ಆಗುತ್ತೆ ಅದು. ನೋಡಿ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಏನೂ ಯೂಸ್ ಮಾಡಿಲ್ಲ ಮಜ್ಜಿಗೆಗೆ. ಮಸಾಲ ಮಜ್ಜಿಗೆ ಆ ಥರ ಏನೂ ಮಾಡ್ಕೊಂಡಿಲ್ಲ, ಸಿಂಪಲಾಗಿಯೇ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ ಮಜ್ಜಿಗೆನ. ಈ ಮೊಸರನ್ನ ಮನೆಯಲ್ಲೇ ಹೆಪ್ಪಾಕೊಳ್ಳೋದ್ರಿಂದ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಮಜ್ಜಿಗೆ. ಮಜ್ಜಿಗೆನ ನಾನು ಇಲ್ಲಿ ಸರ್ವ್ ಮಾಡಿಕೊಂಡು ಇದ್ರ ಜೊತೆ ನಾನಿಲ್ಲಿ ನಾನು ಮಾಡಿಟ್ಟಂಥ egg curry ಹಾಗೆ ರೈಸ್ನ ಕೂಡ ಸರ್ವ್ ಮಾಡಿಕೊಂಡೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಕೂಡ ಹೇಳ್ಬೋದು. ದಯವಿಟ್ಟು ಈ ರೆಸಿಪಿನ ಮನೇಲಿ ಎಲ್ಲರೂ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋನ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಸ್ಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ, thank you so much for watching. Next ವಿಡಿಯೋದಲ್ಲಿ ಸಿಗೋಣ. Take care, bye.